ಇಂಡಿಗೋ ವಿಮಾನ ರದ್ದಾಗಿರುವಂತಹ ಪರಿಣಾಮ ಮದುವೆಯ ಆರತಕ್ಷತೆ ವಧುವರರಿಲ್ಲದೆ ನಡೆದಂತಹ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಹುಬ್ಬಳ್ಳಿಯ ಗುಜರಾತ್ ಭವನದಲ್ಲಿ ಬುಧವಾರ ವಧು ಮೇಧಾ ಕ್ಷೀರಸಾಗರ ಹಾಗೂ ವರ ಸಂಗಮದಾಸ್ ಅವರ ಆರತಕ್ಷತೆ ಆಯೋಜಿಸಲಾಗಿತ್ತು. ನವೆಂಬರ್ ಇಪ್ಪತ್ತ ಮೂರರಂದು ಭುವನೇಶ್ವರದಲ್ಲಿ ಮದುವೆಯಾದ ಈ ಜೋಡಿ ಬೆಂಗಳೂರಿಗೆ ಆಗಮಿಸಿ ಅಲ್ಲಿಂದ ಹುಬ್ಬಳ್ಳಿಗೆ ಬರಲು ಡಿಸೆಂಬರ್ ಎರಡರ ವಿಮಾನವನ್ನ ಬುಕ್ ಮಾಡಿದ್ರು. ಕೆಲ ಸಂಬಂಧಿಕರು ಭುವನೇಶ್ವರ, ಮುಂಬೈ, ಹುಬ್ಬಳ್ಳಿ ಮಾರ್ಗದಲ್ಲಿ ವಿಮಾನ ಟಿಕೆಟ್ ಅನ್ನ ಬುಕ್ ಮಾಡಿದ್ರು. ಆರತಕ್ಷತೆಗೆ ಎಲ್ಲಾ ಸಿದ್ಧತೆ ಕೂಡ ನಡೆದಿತ್ತು. ಇನ್ನೇನು ಸಮಾರಂಭ ಶುರುವಾಗಬೇಕು, ಆದ್ರೂ ವಧು ಹಾಗೂ ವರನ ಆಗಮನ ಆಗಿಲ್ಲ. ಕೊನೆಗೂ ವಧುವಿನ ತಂದೆ ತಾಯಿಯೇ ವಧುವರರ ಕುರ್ಚಿಯಲ್ಲಿ ಕುಳಿತು ಬಂಧುಗಳಿಂದ ಶುಭ ಹಾರೈಕೆಯನ್ನ ಸ್ವೀಕರಿಸಿದ್ರು. ಡಿಸೆಂಬರ್ ಎರಡರ ಬೆಳಿಗ್ಗೆ ಒಂಬತ್ತರಿಂದ ಇಂಡಿಗೋ ವಿಮಾನ ಸಂಚಾರದಲ್ಲಿ ವ್ಯತ್ಯಯವಾಗಿದೆ. ಅನೇಕ ವಿಮಾನಗಳ ಸಂಚಾರ ಕೂಡ ರದ್ದಾಗಿದೆ. ಭುವನೇಶ್ವರದಿಂದ ಮೇಧಾ ಕ್ಷೀರಸಾಗರ ಹಾಗೂ ಸಂಗಮದಾಸ ಪ್ರಯಾಣಿಸಬೇಕಾಗಿದ್ದ ವಿಮಾನ ಸಂಚಾರ ಮುಂದಿನ ದಿನ ಡಿಸೆಂಬರ್ ಮೂರು ಬೆಳಗಿನ ಬೆಳಿಗ್ಗೆ ನಾಲ್ಕು ಐದು ಗಂಟೆಯವರೆಗೆ ವಿಳಂಬವಾಗುವ ಸಂದೇಶ ಬಂದಿತ್ತು. ಹೀಗಾಗಿ ಅವರು ಪರ್ಯಾಯ ಪ್ರಯಾಣಕ್ಕೆ ಯೋಚಿಸಿರಲಿಲ್ಲ. ಆದರೆ ಕೊನೆ ಕ್ಷಣದಲ್ಲಿ ಏಕಾಏಕಿ ಡಿಸೆಂಬರ್ ಮೂರರಂದು ಬೆಳಿಗ್ಗೆ ವಿಮಾನ ಸಂಚಾರವೇ ರದ್ದಾಯಿತು. ಪರಿಣಾಮವಾಗಿ ವಧುವರರು ಹುಬ್ಬಳ್ಳಿಗೆ ಆರತಕ್ಷತೆಗೆ ವೇಳೆಗೆ ತಲುಪಲು ಸಾಧ್ಯ ಆಗಲಿಲ್ಲ. ಈ ನಡುವೆ ಗುಜರಾತ್ ಭವನದಲ್ಲಿ ಆರತಕ್ಷತೆಯ ಎಲ್ಲಾ ಸಿದ್ಧತೆಗಳು ಪೂರ್ಣಗೊಂಡಿದ್ದರಿಂದ ಕುಟುಂಬಸ್ಥರು ಹೊಸ ಪರಿಹಾರವನ್ನ ಹುಡುಕಿದ್ರು. ಕೊನೆಗೆ ವಧುವಿನ ತಂದೆ ತಾಯಿ ತಮ್ಮ ಮಗಳು ಹಾಗೂ ಅಳಿಯನ ಬದಲು ವಧುವರರ ಕುರ್ಚಿಯಲ್ಲಿ ಕುಳಿತು ಶಾಸ್ತ್ರಗಳನ್ನ ನಡೆಸಿದ್ರು. ವಧು ಮೇಧಾ ಮತ್ತು ವರ ಸಂಗಮದಾಸ ಇಬ್ರು ಭುವನೇಶ್ವರದಲ್ಲೇ ಸಿದ್ಧರಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರತಕ್ಷತೆಯಲ್ಲಿ ಭಾಗವಹಿಸುವ ಅನಿವಾರ್ಯ ಸ್ಥಿತಿ ಎದುರಾಯಿತು. ಇಂಡಿಗೋ ವಿಮಾನಗಳ ರದ್ದು ಮತ್ತು ವಿಳಂಬದಿಂದ ಅನೇಕರು ಪರದಾಡ್ತಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದ ಈ ವಿದ್ಯಮಾನ ಎಲ್ಲರ ಗಮನ ಸೆಳೆದಿದೆ.
की आम्ही तिथं नाही आहोत, सॉरी. मोमेंटला कॅन्सल झाले आणि डिले होऊन पुरं कॅन्सल झाले. आम्हाला कुठलं पण फ्लाईट्स नाही मिळलं, म्हणून आम्ही क्षमा मागतो की आम्ही तिथं नाही आहोत, सॉरी.